Hi, hello, welcome back to my YouTube channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಶುಕ್ರವಾರ ಎದ್ದಾಗ 4:30 ಆಗಿತ್ತು. ಎದ್ದು ಎಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡು ಸ್ನಾನ ಮಾಡಿ ಪೂಜೆ ಕೂಡ ಮುಗಿಸ್ದೆ. ಆ್ಯಂಡ್ ನನ್ನ ಮಗಳು ಕೂಡ ಎದ್ದಿದ್ಲು, 5:45ಗೆ ಎದ್ದಿದ್ಲು. ಅವಳನ್ನ ಮತ್ತೆ ಮಲಗಿಸಿ ಮತ್ತೆ ಅವಳು 7:30, 7:45ಗೇನೋ ಎದ್ಲು. ಅವಳನ್ನ ಕರ್ಕೊಂಡು ಬಂದು ಆಚೆ ಕಡೆ ನೋಡ್ತಿದ್ವಿ. ನೋಡಿ ಎಷ್ಟು ಕೋತಿಗಳು ಬಂದಿದೆ ಅಂದರೆ, ರೋಡ್ ಆ ಕಡೆ ಇದು ಫಸ್ಟ್ ಕಾಡಾಗಿತ್ತು, ಅದನ್ನು ಕರೆದು ಬಿಲ್ಡಿಂಗ್ ಮಾಡಿರೋದ್ರಿಂದ ಕೋತಿಗಳ ಸಾಮ್ರಾಜ್ಯ ನೋಡಿ ಎಷ್ಟು ಕೋತಿ ಬಂದಿತ್ತು ಅಂದರೆ ಯಪ್ಪ, ಒಬ್ಬ ಮನುಷ್ಯ ದೊಡ್ಡ ಮನುಷ್ಯನ ಬಿಟ್ಟಿದ್ರು ಎಲ್ಲ ಸೇರ್ಕೊಂಡು ತಿಂದಾಕ್ಬಿಡೋವು. ಅಷ್ಟು ಕೋತಿಗಳು ನೀವು ನೋಡ್ತಾ ಇದ್ದೀರಾ ಎಷ್ಟು ದಂಡಿದೆ ಅಂದರೆ, ನನಗೆ ನೋಡಿ ನನಗೆ ಶಾಕ್ ಆಯಿತು. ಎಲ್ಲೆಲ್ಲೆಲ್ಲೋ ಇದ್ದಿದ್ದವೆಲ್ಲ ಒಟ್ಟಿಗೆ ಬಂದು ಸೇರ್ಕೊಬಿಟ್ಟಿದ್ದಾವೆ ಕೋತಿಗಳು.
ತಿಂಡಿ ಎಲ್ಲನೂ ಮುಗಿಸಿ ನನ್ನ ಮಗಳನ್ನ ಸ್ನಾನ ಮಾಡಿಸಿ ಮಲಗಿಸಿ, ಆ್ಯಂಡ್ ಅವಳು ಇವಾಗ ಜಸ್ಟ್ ಎದ್ಲು. ನಾನು ಕೂಡ ಅವಳು ಮಲಗಿಸ್ಬಿಟ್ಟು ಇದ್ದ ಕೆಲಸಗಳೆಲ್ಲ ಮುಗಿಸ್ಕೊಂಡೆ, ಬಟ್ಟೆ ಎಲ್ಲ ತೊಳೆದೆ. ಆ್ಯಂಡ್ ಇವಾಗ ಸಾಂಬಾರು ಮಾಡೋಣ ಅಂತ, ಆ್ಯಂಡ್ ಹೀರೆಕಾಯಿ ಸಾಂಬಾರು ಮಾಡೋಣ ಅಂತ ಹೀರೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಒಗ್ಗರಣೆ ಹಾಕ್ಬೇಕಷ್ಟೇ. ಆ್ಯಂಡ್ ಖಾರ ರುಬ್ಕೋಬೇಕು.
ಎಲ್ಲನೂ ರುಬ್ಕೊಂಡು ಒಗ್ಗರಣೆ ಎಲ್ಲನೂ ಹಾಕ್ಬಿಟ್ಟು ಸಾಂಬಾರನ್ನ ಮಾಡಿಕೊಂಡೆ.
ಸಾಂಬಾರನ್ನ ವಿಷಲ್ಗೆ ಇಟ್ಟು ಹಾಗೆ ಸ್ವಲ್ಪ ಕಿಚನ್ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಪಾತ್ರೆ ಇದೆ ತೊಳಿಬೇಕು, ಹಾಗೆ ಸ್ವಲ್ಪ ಬಟ್ಟೆ ಇದೆ ಅದನ್ನು ಮಡಿಸ್ಬೇಕು.
ಹಾಗೆ ಬಟ್ಟೆ ಎಲ್ಲನೂ ಮಡಿಸ್ಕೊಂಡೆ. ನಾನು ಮಡ್ಸಿ ಮಡ್ಸಿ ಹಿಡ್ದಂಗೆ ನನ್ನ ಮಗಳು ಎಲ್ಲನೂ ಕಿತ್ತು ಕಿತ್ತು ಹರುತ್ತಾಳೆ. ನೀವೇ ನೋಡಿ ಹೆಂಗೆ ಕಿತ್ತು ಕಿತ್ತು ಹರಗ್ತಾಳೆ ಅಂತ.
ನಾನು ಮಡ್ಚಿಟ್ಟಂಗೆ ಮಡ್ಚಿಟ್ಟಂಗೆ ಬಟ್ಟೆನ ಅವಳೆಲ್ಲಾನು ಕಿತ್ತು ಕಿತ್ತು ಹರ್ತಾ ಇದ್ದಾಳೆ ನೋಡಿ. ಇದೇ ಅವಳ ಕೆಲಸ. ಎಲ್ಲ ಕೆಲಸನೂ ಮುಗಿಸ್ದೆ. ನನ್ನ ಮಗಳಿಗೆ ಹಣ್ಣು ಕೂಡ ತಿನ್ನಿಸಿದ್ದೀನಿ. ಆ್ಯಂಡ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಸಿಗ್ತೀನಿ. ನಾನು ಈ ವ್ಲಾಗ್ನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಊಟ ಮಾಡಿ ಮಲ್ಕೊಂಡ್ವಿ ನಾವು. ಎದ್ದಾಗಲೇ ಸಂಜೆ ಆಗಿತ್ತು. ಸೊ ಸಂಜೆ ಎದ್ದು ಫ್ರೆಶ್ ಅಪ್ ಆಗಿ ಮನೆ ಕಸ ಎಲ್ಲ ಹೊಡೆದು ಟೆರೆಸ್ ಹೋಗಿದ್ವಿ. ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಆ್ಯಂಡ್ ಇವಾಗ ಬಂದು ನನ್ನ ಮಗಳಿಗೆ ರಾಗಿ ಸರಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಆ್ಯಂಡ್ ನನ್ನ ಮಗಳು ಕೂಡ ಇಲ್ಲಿ ಆಟ ಆಡ್ತಾ ಇದ್ದಾಳೆ, ತೋರಿಸ್ತೀನಿ ನೋಡಿ. ಅಯ್ಯ ಅಬ್ಜಿ ಬುಜ್ಜಿ.
ನನ್ನ ಮಗಳಿಗೆ ರಾಗಿ ಸರಿ ಮಾಡಿ ತಿನ್ನಿಸ್ದೆ. ಆಮೇಲೆ ಅಳ್ತಾ ಇದ್ಲು ಅಂತ ಆಚೆ ಕಡೆ ಕರ್ಕೊಂಡು ಹೋದೆ. ಅಷ್ಟರಲ್ಲಿ ಕರೆಂಟು ಹೋಗ್ಬಿಡ್ತು. ನೋಡಿ ಇವತ್ತು ಬೇಗ ಎಲ್ಲ ಬಂದ್ ಮಾಡ್ಕೊಂಡು ಹೋಗಿದ್ರು ಶಾಪ್ಗಳನ್ನ.
ಇವಾಗ ತಾನೇ ಅನ್ನಕ್ಕೆ ಇಟ್ಟಿದ್ದೀನಿ. ಆ್ಯಂಡ್ ಹೀರೆಕಾಯಿ ಸಾಂಬಾರು ಇದೆ, ಅದೆಲ್ಲ ಊಟ ಮಾಡಿ ಮಾಡ್ಕೋತೀವಿ. ಆ್ಯಂಡ್ ಇವಾಗ ಟೈಮ್ ಬಂದು 8:45 ಆಗಿದೆ. Vidmayi ಇನ್ನೂ ಮಲಗಿಲ್ಲ, ಮಲ್ಗ್ಸೋಕೆ ಟ್ರೈ ಮಾಡಿದೆ, ಅವಳು ಮಲ್ಕೊಳ್ಳಿಲ್ಲ. ಯಾಕಂದರೆ ಸಂಜೆ ಎದ್ದೇಳ್ತಿರೋದ್ರಿಂದ ಅವಳ ರುಟೀನ್ ಚೇಂಜ್ ಆಗ್ತಾ ಹೋಗ್ತಾ ಇದೆ. ಸೊ ಅದಕ್ಕಾಗಿ ಅವಳು ಇನ್ನೂ ಮಲಗಿಲ್ಲ. ನೋಡಿ ನಮ್ಮ ಜೊತೆನೇ ಮಲ್ಕೋತಾಳೆ ಅನಿಸುತ್ತೆ. ಆ್ಯಂಡ್ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. Thank you all, bye bye, good night.